ನಮ್ಮ ಮುಂದೆ ಕರ್ತನ ಮೇಜಿದೆ. ಕರ್ತನ ಮೇಜು ಅನುಕೂಲವಾದ ದೇವರೊಂದು ವಾಕ್ಯ ಕೊಟ್ಟಿದ್ದಾರೆ. ಆ ವಾಕ್ಯನ ಹೇಳಿ ನಿಮ್ಮ ಮುಂದೆ ಕುತ್ಕೊಳಕ್ ಹೋಗ್ತೀನಿ. ನನಗೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದ ಏಳನೇ ವಾಕ್ಯ ಓದೋಣ.
ಇದನ್ನು ನೋಡಿದವರೆಲ್ಲರೂ ಈತನು ಪಾಪಿಯಾಗಿರುವವನ ಬಳಿಯಲ್ಲಿ ಇಳ್ಕೊಳ್ಳುವುದಕ್ಕೆ ಹೋಗಿದ್ದಾನೆ ಎಂದು ಗುಣುಗುಟ್ಟಿದರು. ಆದರೆ ಜಕ್ಕಾಯನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ ನೋಡು, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಹೇಳಿಕೊಂಡಿದ್ದೆ ಆದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದು ಹೇಳಿದನು.
ಸಾಕು. ಈ ವಾಕ್ಯದಲ್ಲಿ ನೋಡ್ಬೇಕಂದ್ರೆ, ಪ್ರತಿಷ್ಠವಾದ ವಾಕ್ಯದಲ್ಲಿ ನೋಡ್ಬೇಕಂದ್ರೆ ನಮ್ಗೆಲ್ಲರಿಗೂ ಗೊತ್ತಿಲ್ಲದ ಸುಪಥವಾದ ವಾಕ್ಯ ಜಕ್ಕಾಯ. ನಿಮ್ಗೆಲ್ಲರಿಗೂ ಗೊತ್ತಿರೋದು ಜಕ್ಕಾಯ ಏನಾಗಿರ್ತಾನೆ? ಈತ ಒಬ್ಬ ಸುಂಕದವನಾಗಿರ್ತಾನೆ. ಈತ ನೋಡಕ್ಕೆ ಶರೀರದಲ್ಲಿ ನೋಡಕ್ಕೆ ಒಂದು ಗಿಡ್ಡನಾಗಿರ್ತಾನೆ. ಯೇಸು ಸ್ವಾಮಿ ಇವನ ಹೃದಯದಲ್ಲಿ ಏನೇ ಒಂದೇ ಒಂದು ಆಸೆ ಬಂತು, ಯೇಸು ಸ್ವಾಮಿನ ನೋಡಬೇಕು, ಯೇಸು ಸ್ವಾಮಿ ಹೆಂಗಿದ್ದಾರೆ, ಯೇಸು ಹೆಂಗಿದ್ದಾರೆ ಅಂತ ಇವನ ಹೃದಯದಲ್ಲಿ ಆಸೆ ಬಂತು. ಈತನು ಹಾಲೆಲೂಯ ಸ್ತೋತ್ರ ಏನಾಗಿರ್ತಾನೆ? ಭಯಂಕರವಾದ ಪಾಪದಲ್ಲಿ ಇರ್ತಾನೆ. ಸುಂಕದವರು ಅಂದ್ರೆ ಬಡ್ಡಿಗೆ ಬಡ್ಡಿ ಕೊಟ್ಟವರು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅವ್ರಿಗೆ ಯಾವುದೇ ಕನಿಕರ ಇರಲ್ಲ. ಅವ್ರಿಗೆ ಏನಂದ್ರೆ ಅವ್ರಿಗೆ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡ್ಬೇಕಷ್ಟೇ. ಆ ಥರ ವ್ಯಕ್ತಿ ಈ ಥರ ಏನಾಗಿರ್ತಾನೆ? ಜಕ್ರಾಯನಾಗಿರ್ತಾನೆ. ಈತನು ಹೃದಯದಲ್ಲಿ ಒಂದು ಆಸೆ ಬಂತು. ಏನ್ ಆಸೆ ಬಂತು ಅಂದ್ರೆ, ಯೇಸು ಹೆಂಗಿರ್ತಾರೆ ನಾನು ನೋಡಲ ಪಡಬೇಕು ಯೇಸು ಅಂತ ಇವನ್ ಒಂದು ಹೃದಯದಲ್ಲಿ ಒಂದು ಆಸೆ ಬಂತು. ಯಾವಾಗ ಇವನ್ ಹೃದಯದಲ್ಲಿ ಆಸೆ ಬಂತೋ, ಸಿ ಇವನ ಶರೀರದಲ್ಲಿ ನೋಡಬೇಕಂದ್ರೆ ಇವನು ಸ್ವಲ್ಪ ಗಿಡ್ಡನಾಗಿರ್ತಾನೆ. ಹಾಲೆಲೂಯ ಸ್ತೋತ್ರ. ಯೇಸು ಸ್ವಾಮಿ ಯಾವಾಗನ ಯಾತ್ರೆ ಮಾಡ್ತಾ ಇರ್ಲಿ, ಯಾವಾಗನ ಹೋಗ್ತಾ ಇರ್ಲಿ, ಯೇಸು ಸ್ವಾಮಿಯಿಂದ ಅನೇಕ ಜನಗಳು ಹೋಗ್ತಾ ಇರ್ತಾರೆ. ಅನೇಕ ಜನಗಳು ಹಾಲೆಲೂಯ ಸ್ತೋತ್ರ ಯೇಸು ಸ್ವಾಮಿ ಜೊತೆ ಯಾತ್ರೆ ಮಾಡ್ತಾ ಇರ್ತಾರೆ. ಹಿಂಗಿರೋ ಸಮಯದಲ್ಲಿ ಈತನು ಭಯಂಕರವಾದ ಕಷ್ಟ ಬಿದ್ದು ಅವ್ನು ಹೆಂಗೋ ಮರ ಎತ್ತಿ ಹಾಲೆಲೂಯ ಸ್ತೋತ್ರ ಯೇಸುವಿನ ನೋಡ್ದ. ಯೇಸು ನೋಡಿದ ತಕ್ಷಣ ದೇವರ ಹಾಲೆಲೂಯ ಸ್ತೋತ್ರ ಅವನ ಮರಲಿಲ್ಲ. ದೇವರವನ್ನ ನೋಡ್ಬಿಟ್ಟು, ಜಕ್ಕಾಯನೇ ತಟ್ಟನೆ ಕೆಳಗೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಯಲ್ಲಿ ವಾಸಿಸ್ತೀನಿ ಅಂತ ಹಾಲೆಲೂಯ ಸ್ತೋತ್ರ ಹೇಳಿದ್ರು. ಇಲ್ಲಿ ಹೇಳ್ಬೇಕಾದ್ರಾಗ ಅಲ್ಲಿರೋ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಗುಣಗುಡ್ತಾ ಇದಾರೆ. ಏನಕ್ಕೆ ಗುಣಗುಡ್ತಾ ಇದಾರೆ ಅಂದ್ರೆ, ಈತನು ಪಾಪಿ ಅಲ್ಲ. ಹಾಲೆಲೂಯ ಸ್ತೋತ್ರ, ಈತನು ಪಾಪಿ. ಈತನು ಹಾಲೆಲೂಯ ಸ್ತೋತ್ರ ಅನೇಕ ಸಂಗಡ ವಂಚನೆ ಮಾಡಿದ್ದಾನೆ. ಅನೇಕ ತಗ ಹಾಲೆಲೂಯ ಸ್ತೋತ್ರ ಏನ್ ಮಾಡಿದ್ದಾನೆ? ಸುಂಕದವನಾಗಿದ್ದಾನೆ. ಬಡವರು ಹೊಟ್ಟೆ ಮೇಲೆ ಹೊಡೆದಿದ್ದಾನೆ ಇವನು. ಅನೇಕರ ದುಡ್ಡು ಕತ್ಕೊಂಡಿದ್ದಾನೆ. ಈತನ ಮನೆಯಲ್ಲಿ ಯೇಸು ಮನೆಗೆ ಹೋಗ್ತಾ ಇದಾರ ಅಂತ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಎಲ್ಲರೂ ಗುಣಗುಡ್ತಾ ಇದ್ದಾರೆ. ಸಿ, ದೇವರು ಯೇಸು ಈ ಭೂಲೋಕಕ್ಕೆ ಇಳಿದು ಬಂದಿದ್ದು ಒಳ್ಳೆಯವರು ನೋಡಕ್ಕಲ್ಲ. ಯೇಸು ಬಂದಿದ್ದು ಯೇಸು ಬಂದಿದ್ದು ಕೆಟ್ಟು ಹೋಗಿರೋನ, ನಶಿಸಿ ಹೋಗಿರೋನ, ಮತ್ತೆ ಹಾಲಲ್ಲಿ ಸ್ತೋತ್ರನಪ್ಪ ಕಳ್ದು ಹೋಗಿರೋನೇ ಯೇಸು ಹುಡ್ಕೊಂಡು ಬಂದಿದ್ದು ಈ ಭೂಲೋಕಕ್ಕೆ. ಸಿ, ದೇವರು ಯಾವತ್ತು ನಮ್ಮ ಪಾಪನ ಹಾಲೆಲೂಯ ಸ್ತೋತ್ರ ಏನು ಮಾಡಲ್ಲ, ಅವನು ಲೆಕ್ಕಿಸಲ್ಲ. ನಮ್ಮ ಪಾಪ ಒಂದು ಸತಿ ನಾವು ಅರಿಕೆ ಮಾಡಿ ನಮ್ಮ ಪಾಪ ತಪ್ಪಾಯ್ತು, ನನ್ನ ಪಾಪಿ ಅಂತ ನೀವು ಯಾವಾಗ ದೇವ್ರ ಬಳಿಗೆ ಬೆಳ್ಕೊಂತೀರೋ ಆ ಪಾಪ ಹೆಂಗೆ ಅಂದ್ರೆ ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ವ್ಯತ್ಯಾಸ ಇದೆಯೋ ಅದೇ ತರ ದೇವರು ನಮ್ಮ ಪಾಪನ ತೆಗೆದಾಕ್ಬಿಡ್ತಾರೆ. ಒಂದು ಸತಿ ನಾ ಪಾಪನ ನೆನ್ಸ ಮತ್ತೆ ದೇವರನ್ನ ನೆನಪು ಮಾಡ್ಕೊಳಲ್ಲ. ಹಾಲೆಲೂಯಾ ಸ್ತೋತ್ರ. ಅದ ಆಧಾರವಾಗಿ ಓದೋಣ ಕೀರ್ತನೆಗಳು ನೂರ ಮೂರು ಹನ್ನೆರಡನೇ ವಾಕ್ಯ ಓದೋಣ. ಕೀರ್ತನೆಗಳು ನೂರ ಮೂರು ಹನ್ನೆರಡನೇ ವಾಕ್ಯ.
ಪೂರ್ವಕ್ಕೂ ಪಶ್ಚಿಮಕ್ಕೂ
ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಹಾ
ಎಷ್ಟು ದೂರವೋ ನಮ್ಮ ದ್ರೋಹಗಳನ್ನು ನಮ್ಮಿಂದ ತೆಗೆದು ಅಷ್ಟು ದೂರ ಮಾಡಿದ್ದಾನೆ.
ಆಮೇನ್, ಹಾಲೆಲೂಯಾ. ನೋಡಿ, ದೇವರು ಒಂದು ಸತಿ ನಾವು ಪಾಪನ ಅರಕೆ ಮಾಡ್ಕೊಂಡು ದೇವರೇ ನನ್ನ ತಪ್ಪು ತಾಯ್ತು, ನಾನು ಕ್ಷಮಿಸ್ಬಿಡು ಅಂತ ದೇವ್ರ ಬಳಿಗೆ ಯಾವಾಗ ಕೇಳ್ಕೊಂತೀರೋ ದೇವರು ಖಂಡಿತ ನಮ್ಮ ಪಾಪನ ತೆಗೆದಾಕ್ಬಿಡ್ತಾರೆ. ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರ ಇದೋ ಅಷ್ಟೇ ನಮ್ಮ ಪಾಪನ ತೆಗೆದಾಕ್ಬಿಡ್ತಾರೆ. ಹಾಲೆಲೂಯಾ ಸ್ತೋತ್ರ. ಸಿ, ಈ ಜಕ್ಕಾಯನು ಏನ್ ಮಾಡ್ದ ಅಂದ್ರೆ ಒಂದೇ ಒಂದು ನಿರೀಕ್ಷೆ ಮಾಡ್ದ, ನಾನು ಯೇಸುವಿನ ನೋಡ್ಲೇಬೇಕು, ಯೇಸು ಹೆಂಗಿದಾರೆ ನಾನು ನೋಡ್ಲೇಬೇಕು ಅಂತ. ಇವನು ಭಯಂಕರವಾದ ಕಷ್ಟ ಬಿದ್ದ. ಸುಮ್ನೆ ಯಾರು ಹಾಲೆಲೂಯಾ ಸ್ತೋತ್ರ ನೋಡಕ್ಕಾಗಲ್ಲ, ಸುಮ್ನೆ ಯಾರು ದೇವ್ರನ್ನ ಸ್ತುತಿಸಕ್ಕಾಗಲ್ಲ, ಸುಮ್ನೆ ಇದು ಮಾಡಕ್ಕಾಗಲ್ಲ. ನಾವೊಂದು ಬೆಲೆ ಕೆತ್ತಬೇಕು. ಬೆಲೆ ಕೆತ್ತದಾಗೆ ಅದನ್ನ ಹಾಲೆಲೂಯಾ ಸ್ತೋತ್ರ ಆ ರುಚಿ ಏನಂತ ನಮಗೆ ಗೊತ್ತಾಗೋದು. ಬೆಲೆ ಕೆತ್ತದೆ ನಾವು ದೇವ್ರನ್ನ ಕಾಣಕ್ಕಾಗಲ್ಲ. ಬೆಲೆ ಕೆತ್ತಿಲ್ಲ ಅಂದ್ರೆ ದೇವರನ್ನ ಸ್ತುತಿಸಕ್ಕಾಗಲ್ಲ. ಬೆಲೆ ಕೆತ್ತಿಲ್ಲ ಅಂದ್ರೆ ದೇವರನ್ನ ಸ್ತುತಿಸಕ್ಕಾಗಲ್ಲ. ಈತನು ಗಿಡ್ಡನಾಗಿರ್ತಾನೆ. ಅನೇಕರು ಹಾಲೆಲೂಯಾ ಸ್ತೋತ್ರ ಅನೇಕರು ಇರ್ತಾರೆ. ಇವನು ಏನ್ ಮಾಡ್ತಾನೆ, ಗಿಡ್ಡನಾಗಿದ್ದಾಗ ಅವ್ನು ನೋಡಕ್ಕಾಗ್ಲಿಲ್ಲ. ಅವ್ನಿಗೆ ಎಷ್ಟೋ ಕಷ್ಟ ಬಿದ್ದು ಮರ ನೆತ್ತದ. ಹಾಲೆಲೂಯಾ ಸ್ತೋತ್ರ. ಮರ ನೆತ್ತು ಯೇಸು ನಾನು ನೋಡ್ಲೇಬೇಕು ಅಂತ ಡಿಸೈಡ್ ಮಾಡ್ದ. ಯಾವಾಗ ದೇವರನ್ನ ಡಿಸೈಡ್ ಮಾಡ್ದನೋ, ಯೇಸು ಹಾಲೆಲೂಯಾ ಸ್ತೋತ್ರ ಮನೆಗೆ ಬಂದಾಗ ಏ ಯೇಸು ಏನ್ ಹೇಳಿಲ್ಲ, ನೀನು ಪಾಪಿ, ನೀನು ಅಂಥವ್ರಿಗೆ ಇಷ್ಟು ತಗೊಂಡೆ, ಇವ್ರ ತಗ ಅಷ್ಟು ದುಡ್ಡು ತಗೊಂಡೆ, ಇವ್ರ ತಗ ಇಷ್ಟು ವಂಚನೆ ಮಾಡಿದೆ ಅಂತ ದೇವರು ಹೇಳಲೇ ಇಲ್ಲ. ದೇವರೇನ್ ಹೇಳಿದ್ದು, ಇವತ್ತು ನಾನು ನಿನ್ನ ಮನೆಗೆ ಬರ್ತೀನಿ ಅಂತ. ಹಾಲೆಲೂಯಾ ಸ್ತೋತ್ರ. ನೀನು ತಟ್ಟನೆ ಇಳ್ದು ಬಾ, ನಾನು ಇವತ್ತು ನಿನ್ನ ಮನೆಗೆ ಇಳ್ದು ಬರ್ತೀನಿ. ಯೇಸು ಎಲ್ಲಿ ಬರ್ತಾರೋ, ಪರಿಶುದ್ಧಾತ್ಮನು ಎಲ್ಲಿ ಇಳ್ದು ಬರ್ತಾರೋ, ಸಿ ನಮ್ಮ ತಪ್ಪುಗಳು ನಮಗೆ ಗೊತ್ತಾಗತ್ತೆ, ನಮ್ಮ ಪಾಪಗಳು ನಮಗೆ ಗೊತ್ತಾಗತ್ತೆ. ನಾವು ಹಾಲೆಲೂಯಾ ಸ್ತೋತ್ರ ನಾವು ಏನ್ ತಪ್ಪು ಮಾಡಿದಿರಿ, ನಾವು ಎಷ್ಟು ದ್ರೋಹ ಮಾಡಿದಿರಿ, ನಾವು ಯಾರ ತಗ ವಂಚಿಸಿರಿ ಅಂತ ಹಾಲೆಲೂಯಾ ಸ್ತೋತ್ರ ಗೊತ್ತಾಗತ್ತೆ. ಯಾವಾಗ ಯೇಸು ಹಾಲೆಲೂಯಾ ಸ್ತೋತ್ರ ಜಕ್ಕಾಯಿ ಮನೆಗೆ ಇಳಿದು ಬಂದಾಗೋ ಅಲ್ಲಿ ಹಾಲೆಲೂಯಾ ಸ್ತೋತ್ರ ಜಕ್ಕಾಯಿನ ದೇವ್ರಿಗೆ ಏನು ಹೇಳಿಲ್ಲ. ದೇವರ ಹಾಲೆಲೂಯಾ ಸ್ತೋತ್ರ ಜಸ್ಟ್ ಅವ್ರ ಮನೆಗೆ ಇಳಿದು ಬಂದಾಗ ಜಕ್ಕಾಯನಿಗೆ ಏನಾಯ್ತು, ಖುಷಿ ಆಯ್ತು. ಹಾಲೆಲೂಯಾ ಸ್ತೋತ್ರ. ಸಂತೋಷ ಹುಡ್ತು. ಸಂತೋಷ ಹುಟ್ಟಿ ಅವ್ನು ಏನ್ ಹೇಳ್ದ, ನಾನು ಯಾರ ತಗ ವಂಚನೆ ಮಾಡಿದೀನೋ ಅದು ನಾಲ್ಕರಷ್ಟು ತಿರುಗಿ ಕೊಡ್ತೀನಿ. ಹಾಲೆಲೂಯಾ ಸ್ತೋತ್ರ. ನನ್ನ ಆಸ್ತಿ ಅರ್ಧರಷ್ಟು ನನ್ನ ಬಡವರಿಗೆ ಹಿಂತಿರುಗಿ ಕೊಡ್ತೀನಿ ಅಂತ ಹಾಲೆಲೂಯಾ ಸ್ತೋತ್ರ ಹೇಳ್ತಾ ಇದ್ದೀನಿ. ಯೇಸು ಯಾವತ್ತೂ ಹೇಳಿಲ್ಲ ನೀನ್ ಇಷ್ಟು ಕೊಡು, ನೀನ್ ಇದು ಮಾಡು ಅಂತ. ಅಲ್ಲಿ ಯಾವಾಗ ದೇವ್ರು ಇಳಿದು ಬರ್ತಾರೋ ನಮ್ಮ ಹೃದಯ ಏನಾಗುತ್ತೆ, ಶುದ್ಧವಾಗುತ್ತೆ. ನಾವು ಪಾಪಿ ಆಗಿದ್ರಿ ಹೌದು, ಒಂದು ಕ್ಷಣ ನಾವು ದೇವ್ರ ಗೊತ್ತಿಲ್ಲದೆ ನಾವು ಪಾಪ ಮಾಡಿದ್ರಿ, ದೇವರನ್ನ ಹಾಲೆಲೂಸದು ಗೊತ್ತಿಲ್ಲದೆ ನಾವು ಅನೇಕ ಸತಿ ಜೀವಿಸ್ತಾ ಇದ್ರಿ. ದೇವರ ಹಾಲೆಲೂಸದು ಗೊತ್ತಿಲ್ಲದೆ ಅನೇಕ ಕಾರ್ಯಗಳು ನಾವು ಮಾಡಿದ್ರಿ. ಆದ್ರೆ ಯಾವಾಗ ದೇವರು ನಮ್ಮ ಮನೆಯಲ್ಲಿ ಇಳಿದು ಬರ್ತಾರೋ, ಸಿ ನಮ್ಮ ತಪ್ಪುಗಳು, ನಮ್ಮ ಮಾಡಿದ ಪಾಪಗಳು, ನಾವು ಮಾಡಿದ ರೋಗಗಳು ಏನಾಗುತ್ತಂದ್ರೆ ನಾವು ನಿಲ್ಲಿಸಲ್ಪಟ್ಟು ನಾವ್ ಏನ್ ಮಾಡ್ತೀರಿ ಗೊತ್ತಾ? ಈ ಜಕ್ಕಾರನ್ ಏನ್ ಮಾಡ್ದ, ಎಲ್ಲಿ ಹಾಲೆಲೂಸದ ವಂಚನೆ ಮಾಡಿ ನನ್ನ ಹಾಲೆಲೂಸದ ಅನ್ನ ಬಡವರ ತಗ ವಂಚನೆ ಮಾಡಿ ನಾನು ದುಡ್ಡು ಕಿತ್ಕೊಂಡಿದ್ನೋ ಅದು ನಾಲ್ಕರಷ್ಟು ಹಿಂತಿರುಗಿ ಕೊಡ್ತೀನಿ ಅಂತ ಹಾಲೆಲೂಸತ್ರ ಎದ್ದು ನಿಂತ್ಕೊಂಡು ಹೇಳ್ದ. ಹಾಲೆಲೂಸತ್ರ ದೇವರಿಗೆ ಗೊತ್ತಿತ್ತು ಜಕ್ಕಾಯ ಯಾರು ಅಂತ. ದೇವರಿಗೆ ಮತ್ತೆ ಯೇಸುವಿಗೆ ಆಗ್ಲೇ ಗೊತ್ತಿತ್ತು ಜಕ್ಕಾಯ ಏನಾಗಿದ್ದ, ಅವ್ನು ಏನ್ ಮಾಡ್ತಾ ಇದ್ದ, ಅವ್ನು ಸುಂಕದವನು ಅಂತ ಎಲ್ಲ ಗೊತ್ತಿತ್ತು ದೇವರಿಗೆ. ಆದ್ರೆ ಈತನು ನನ್ನನ್ನು ದೇವರನ್ನು ನೋಡ್ಬೇಕು, ಯೇಸುವನ್ನ ನೋಡ್ಬೇಕಂತ ಭಯಂಕರವಾದ ಕಷ್ಟ ಬಿದ್ದ ಅವನ ಮೇಲೆ ಬಂದ. ಸಿ ಹಾಲೆಲೂಸತ ಒಂದು ಸತಿ ನಾವು ಮತ್ತೊಬ್ಬರನ್ನ ಪಾಪನ ಕ್ಷಮಿಸ, ಮತ್ತೊಬ್ಬರನ್ನ ನಾವು ಹಾಲೆಲೂಸತ ನಿಂಗಿಸ್ಕೊಡ್ದು, ಮತ್ತೊಬ್ಬರನ್ನ ಇದು ಮಾಡ್ಕೊಡ್ದು. ಮೀನ್ಸ್ ಆತನ ತಪ್ಪು ಮಾಡಿರ್ತಾನೆ, ಆತನ ಪಾಪ ಮಾಡಿರ್ತಾನೆ. ಒಂದು ಸಲ ದೇವ್ರ ಹತ್ರ ಹೋಗಿ ನಾನು ತಪ್ಪಾಯ್ತು, ನನ್ನ ಪಾಪ ಕ್ಷಮಿಸ್ಬಿಡು ಅಂದಾಗ ದೇವ್ರು ಖಂಡಿತ ಕ್ಷಮಿಸ್ಬಿಡ್ತಾರೆ. ದೇವ್ರು ಅವನ ಪಕ್ಷ ನಿಂತ್ಕೊಂಡ್ಬಿಡ್ತಾರೆ. ನಾವ್ ಏನ್ ಮಾಡ್ತೀರಿ ಗೊತ್ತಾ? ಇವನು ಕಷ್ಟ, ಇವನು ತಪ್ಪು ಮಾಡಿದಾನೆ, ಇವನು ಪಾಪ ಮಾಡಿದಾನೆ, ಇವನು ಇದು ಮಾಡಿದಾನೆ ಅಂದ್ಬಿಟ್ಟು ಏನ್ ಮಾಡ್ತೀರಿ? ನಾವು ಅದೇ ಕಹಿ ಇಟ್ಕೊಂತೀರಿ. ಆ ಕಹಿ ಇಟ್ಕೊಂಡಾಗ ಆ ಕಹಿ ಏನಾಗುತ್ತೆ, ನಮ್ಮ ಆಶೀರ್ವಾದಕ್ಕೆ ಅದಕ್ಕೆ ತಡೆ ಆಗುತ್ತೆ. ಹಾಲೆಲೂಯಾ ಸ್ತೋತ್ರ. ದೇವ್ರ ಯೇಸು ಹಾಲೆಲೂಯಾ ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದ ಒಂಬತ್ತರಿಂದ ಹದಿಮೂರನೇ ವಾಕ್ಯ ನಿಮ್ಗೆಲ್ಲರಿಗೂ ಗೊತ್ತು. ದೇವರ ಆಲಯಕ್ಕೆ ಇಬ್ರು ಹೋಗ್ತಾರೆ. ಒಬ್ಬನು ಸುಂಕದವನು ಹಾಲೆಲೂಯಾ ಸ್ತೋತ್ರ ಹೋಗ್ತಾನೆ, ಇನ್ನೊಬ್ಬನು ಪರಿಸಾರನು ಹೋಗ್ತಾನೆ. ಈ ಪರಿಸಾರನು ಏನ್ ಮಾಡ್ತಾನೆ, ಏನ್ ಪ್ರಾರ್ಥಿಸ್ತಾನೆ ಗೊತ್ತಾ? ಹಾಲೆಲೂಯಾ ಸ್ತೋತ್ರ. ದೇವ್ರೇ, ವಾರಕ್ಕೆ ಎರಡು ಪತ್ತಿ ನಾನು ಉಪವಾಸ ಇರ್ತೀನಿ, ನಾನು ನಿನ್ನ ಹಾಲೆಲೂಯಾ ಸ್ತೋತ್ರ ನಾನು ಪಾಪ ಮಾಡಲ್ಲ, ನಾನು ಇದು ಮಾಡಲ್ಲ, ನಾನು ಬಡವರಿಗೆಲ್ಲರಿಗೂ ಇದ್ದೆಲ್ಲ ಕಾರ್ಯಗಳು ಮಾಡ್ತೀನಿ, ನಾನು ಎಲ್ಲ ಮಾಡ್ತೀನಿ, ನಾನು ಪರಿಶುದ್ಧನು. ಹಾಲೆಲೂಯಾ ಸ್ತೋತ್ರ, ನಾನು ಯಾವುದೇ ಕೊರತೆ ಇಲ್ಲ, ನಾನು ದಶಮಾಂಶ ಕೊಡ್ತಾ ಇದ್ದೀನಿ, ನಿನ್ನ ಆಲಯಕ್ಕೆ ದಶಮಾಂಶ ಕೊಡ್ತಾ ಇದ್ದೀನಿ. ನಾನು ಹಾಲೆಲೂಯಾ ಸ್ತೋತ್ರ ವಾರಕ್ಕೆ ಎರಡು ಬಾರಿ ನಾನು ಉಪವಾಸ ಇರ್ತೀನಿ, ನಾನು ಎಲ್ಲ ಇದ್ದೀನಿ, ಈ ಪಾಪಿ ಥರ ಅವ್ನು ನಾನಲ್ಲ ನಾನು ಅಂತ ಹೇಳ್ಬಿಟ್ಟ ಹಾಲೆಲೂಯಾ ಸ್ತೋತ್ರ ಹೇಳಿ ಪ್ರಾರ್ಥನೆ ಮಾಡ್ದ. ಅದೇ ಇವನು ಸುಂಕದವನು ಏನ್ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಗೊತ್ತಾ? ದೇವರ ಮುಖನ ನೋಡ್ಲಿಲ್ಲ ಅವನು, ದೇವ್ರನ್ನ ಹಾಲೆಲೂಯಾ ಸ್ತೋತ್ರ ಸಂದರ್ಶಿಸ್ಲಿಲ್ಲ. ಏನ್ ಮಾಡ್ತಾ ಇದ್ದಾನೆ, ಮಖ ತಲೆ ಬಗ್ಗಿಸ್ಕೊಂಡು ಹೇಳ್ತಾ ಇದ್ದಾನೆ, ದೇವರೇ ನನ್ನ ಪಾಪಿ, ನನ್ನ ಕ್ಷಮಿಸ್ಬಿಡಪ್ಪ, ಹೌದು ದೇವರೇ ನಾನು ತಪ್ಪು ಮಾಡ್ದೆ, ನನ್ನ ಅಂಕ ನಾನು ಕಾಶ್ ನಾನು ಏನ್ ಮಾಡ್ದೆ, ನಾನು ಹಾಲೆಲೂಯಾ ನನ್ನ ಬಡ್ಡಿಗೆ ನಾನು ಬಿಟ್ಟು ನಾನು ಅನೇಕರನ್ನ ನಿಂದಿಸ್ದೆ, ಅನೇಕರನ್ನ ಬೈದೆ, ಅನೇಕರ ತಗ ದುಡ್ಡು ಕಿತ್ಕೊಂಡೆ, ನನ್ನ ತಪ್ಪನ್ನ ಕ್ಷಮಿಸ್ಬಿಡಪ್ಪ, ನಾನು ಯೋಗ್ಯತೆ ಇಲ್ಲ ದೇವರೇ, ನಿನ್ನ ಆಲಯಕ್ಕೆ ಬರಕ್ಕೆ ನಾನು ಯೋಗ್ಯತೆ ಇಲ್ಲ ಅಂತ ಅವನು ಅಲ್ಲೇ ದೂರದಿಂದ ಹಾಲೆಲೂಯಾ ಸುತ್ತ ತಲೆ ಎತ್ತದಂಗೆ ತಲೆ ಬಗ್ಗಿಸ್ಕೊಂಡು ಪ್ರಾರ್ಥನೆ ಮಾಡ್ದ. ಆದ್ರೆ ದೇವರು ಯಾರು ಪ್ರಾರ್ಥನೆ ಕೇಳಿದ್ದು? ಈ ಪರಿಸರದ ಪ್ರಾರ್ಥನೆ ಕೇಳಿದ್ರ, ಸುಂಕದವ್ರ ಪ್ರಾರ್ಥನೆ ಕೇಳಿದ್ರ? ಹಾಲೆಲೂಯಾ ಸ್ತೋತ್ರ. ಯಾರು ಪ್ರಾರ್ಥನೆ ಕೇಳಿದ್ದು? ಹಾಲೆಲೂಯಾ ಸ್ತೋತ್ರ. ಈ ಸುಂಕದನ ಪ್ರಾರ್ಥನೆ ದೇವರು ಕೇಳಿದ್ದು. ಹೌದು, ನಾವು ಮತ್ತೊಬ್ಬರ ಹಾಲೆಲೂಯಾ ಸ್ತೋತ್ರ ಮತ್ತೊಬ್ಬರನ್ನ ಜ್ಯೂಸಿಸ್ಕೊಡ್ದು, ಮತ್ತೊಬ್ಬರನ್ನ ನಾವು ಇದು ಮಾಡ್ಕೊಡ್ದು, ನಮ್ಮನ್ನೇ ನಾವು ಯಾವಾಗ ತಗ್ಗಿಸಿ ದೇವರ ಬಳಿಗೆ ನಾವು ಪ್ರಾರ್ಥನೆ ಮಾಡ್ತಿರೋ ಆವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ, ಆವಾಗ ದೇವರು ನಮ್ಮನ್ನ ಮೇಲೆ ಎತ್ತುತ್ತಾರೆ. ಸಿ, ನಮ್ಮ ದೇವರು ಯಾವತ್ತೂ ಹಾಲೆಲೂಯ ಸ್ತೋತ್ರ ಮತ್ತೊಬ್ಬರನ್ನ ಇದು ಮಾಡೋದಲ್ಲ. ನೀನು ಎಷ್ಟೇ ತಪ್ಪು ಆಗಿರ್ಲಿ, ನೀನು ಎಷ್ಟೇ ಪಾಪ ಮಾಡಿರ್ಲಿ, ಒಂದು ಸತಿ ದೇವರ ಬಳಿಗೆ ಬಂದು ನೀನು ತಪ್ಪಾಯ್ತು ಅಂತ ದೇವರ ಬಳಿಗೆ ಕ್ಷಮಿಸಿ ಹಾಲೆ ಗಣ್ಣೀರಿಟ್ಟು ನೀನು ಪ್ರಾರ್ಥಿಸ್ತೋ, ದೇವರು ನಿನ್ನ ಪಾಪನ ಹಾಲೆಲೂಯ ಸ್ತೋತ್ರ ಪಶ್ಚಿಮಕ್ಕೆ ಪೂರ್ವಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅಷ್ಟೇ ನಿನ್ನ ಪಾಪನ ತೆಗೆದು ಹಾಕ್ಬಿಡ್ತಾರೆ. ಹಾಲೆಲೂಯ, ತೆಗೆದು ಹಾಕ್ಬಿಡ್ತಾರೆ. ಸಿ, ಹಾಲೆಲೂಯ ಸ್ತೋತ್ರ. ನಾವ್ ಏನ್ ಮಾಡೋದು ಗೊತ್ತಾ? ತಪ್ಪು ಮಾಡಿರ್ತೀರಿ, ಪಾಪ ಮಾಡಿರ್ತೀರಿ, ಆದ್ರೆ ದೇವರ ಹತ್ರ ನಾವು ಹೋಗಲ್ಲ. ಏನಕ್ಕೆ ಹೋಗಲ್ಲ ಅಂದ್ರೆ ನಮಗೆ ಶತ್ರು ಏನ್ ಮಾಡ್ತಾನೆ, ಹಾಲೆಲೂಯ ಸ್ತೋತ್ರ, ನೀನ್ ದೇವ್ರ ಹತ್ರ ಹೆಂಗ್ ಹೋಗ್ತೀಯಾ, ದೇವ್ರ ಹತ್ರ ಹೆಂಗ್ ಪ್ರಾರ್ಥಿಸ್ತೀಯಾ, ದೇವ್ರ ಹತ್ರ ನೀನ್ ಯಾವ ತರ ಹಾಲೆಲೂಯ ಸ್ತೋತ್ರ ಹೋಗಿ ನೀನ್ ದೇವ್ರ ಮುಖ ತೋರಿಸ್ತೀಯಾ, ನೀನ್ ಎಷ್ಟು ಪಾಪ ಮಾಡಿದ್ಯಾ ನೋಡು. ಹಾಲೆಲೂಯ ಸ್ತೋತ್ರ, ನೀನ್ ಅನೇಕರ ತಗ ನೀನು ಹಾಲೆಲೂಯ ಸ್ತೋತ್ರ ಬಡವ್ರ ತಗ ಹೊಟ್ಟೆ ಹೊಡೆದಿದ್ಯಾ, ಬಡವ್ರನ್ನ ತುಳಿದು ನಿನ್ನ ಮೇಲೆ ಬಂದಿದ್ಯಾ, ನೀನ್ ಹೋಗಿ ಹೆಂಗೆ ದೇವ್ರನ್ನ ಪ್ರಾರ್ಥಿಸ್ತೀಯಾ ಅಂತ ಹಾಲೆಲೂಯ ಸ್ತೋತ್ರ ಏನ್ ಮಾಡ್ತಾನೆ, ಈ ನಮ್ಮ ವೈರಿ ಬಂದು ನಮ್ಮ ಕಿವಿನಲ್ಲಿ ಕೂಗಿಸ್ತಾನೆ. ಈ ಹಾಲೆಲೂಯ ವೈರಿಗೆ ನಾವು ಯಾವತ್ತು ಕಿವಿ ಕೊಡ್ಕೊಡ್ದು. ನಾವು ಏನೇ ಆಗಿರ್ಲಿ, ತಂದೆ ಹಾಲೆಲೂಯ ಸ್ತೋತ್ರ ನೋಡಿ, ಒಂದು ಮಕ್ಕಳಿಗೆ ಒಂದು ತಂದೆ ಏನಾಗಿರ್ತಾರೆ ಗೊತ್ತಾ? ಆ ಮಗು ತಪ್ಪು ಮಾಡಿರುತ್ತೆ, ತಂದೆ ಸುಮ್ಮನೆ ಇರ್ತಾರೆ. ತಂದೆ ಯಾವತ್ತೂ ಹಾಲೆಲೂಯ ಮಕ್ಕಳಿಗೆ ಹೇಳಲ್ಲ, ನೀನು ತಪ್ಪು ಮಾಡಿದ್ಯಾ, ನೀನು ಮನ ತಿರುಗಂತ. ತಂದೆ ಕಾಯ್ತಾ ಇರ್ತಾನೆ, ಇವತ್ತಲ್ಲ ನಾಳೆ ಅವನು ತಪ್ಪು ಒಪ್ಕೊಂತಾನೆ, ಅವ್ನು ನನ್ನ ಸಂಗಡ ಬರ್ತಾನೆ ಅಂತ ಕಾಯ್ತಾ ಇರ್ತಾರೆ. ಯಾವಾಗ ಈ ಮಗಳು ಹಾಲೆಲೂಯ ಸ್ತೋತ್ರ ಮೀನ್ಸ್ ಒಂದು ತಂದೆ, ನನಗೂ ಇಬ್ರು ಮಕ್ಕಳಿದ್ದಾರೆ, ಯಾವಾಗ ಇವರಿಬ್ರು ಹಾಲೆಲೂಯ ಸ್ತೋತ್ರ ಏನಾದ್ರೂ ತಪ್ಪು ಮಾಡಿದಾಗ ನಾನು ಹಾಲೆಲೂಯ ಸ್ತೋತ್ರ ಜೊತೆ ಮಾತಾಡಲ್ಲ, ಒಂದು ಕೋಪವಾಗಿರ್ತೀನಿ. ಆದ್ರೆ ಯಾವಾಗ ಅವ್ರು ತಪ್ಪು ಒಪ್ಕೊಂಡು ಡ್ಯಾಡಿ ನನ್ನ ತಪ್ಪು ಕ್ಷಮಿಸ್ಬಿಡು, ನನ್ನ ತಪ್ಪು ನನ್ನ ತಪ್ಪು ಮಾಡಿದೆ ನನ್ನ ಕ್ಷಮಿಸ್ಬಿಡು ಅಂತ ಯಾವಾಗ ಹೇಳ್ತಾರೋ ಆವಾಗ ಮತ್ತೆ ನಾನು ಏನ್ ಮಾಡ್ತೀನಿ, ಅವನ್ನ ಪ್ರೀತಿಸ್ತೀನಿ, ಅವನ ತಪ್ಪನ್ನ ನಾನು ಹಾಲೆಲೂಯ ಸ್ತೋತ್ರ ಮತ್ತೆ ತಿರುಗಾಕಲ್ಲ. ಅದೇ ತರ ನಮ್ಮ ಕರ್ತನಾದ ದೇವರು ನಮ್ಮನ್ನ ಅದೇ ತರ ಮಾಡೋದು. ನಮ್ಮನ್ನ ಮಕ್ಕಳಾಗಿ ನಮ್ಮನ್ನ ನೋಡ್ತಾರೆ, ನಮ್ಮ ತಂದೆಯೇ ನಮ್ಮನ್ನ ಮಕ್ಕಳಾಗಿ ನೋಡ್ತಾರೆ, ನಮ್ಮನ್ನ ಹಾಲೆಲೂಯ ಸ್ತೋತ್ರ ಮಕ್ಕಳಾಗಿ ನೋಡ್ತಾರೆ. ನೀವು ಏನ್ ಪ್ರಾರ್ಥನೆ ಮಾಡಿದೋ ಅದಕ್ಕೆ ಉತ್ತರ ಕೊಡುವ ದೇವರ ನಮ್ಮ ದೇವರಾಗಿದ್ದಾರೆ. ಹಾಲೆಲೂಯ ಸ್ತೋತ್ರ. ಆದ್ರೆ ನಮ್ಮ ತಪ್ಪುಗಳು ನಾವು ಒಪ್ಕೊಬೇಕು. ಹಾಲೆಲೂಯ ಸ್ತೋತ್ರ. ನೀವು ಎಷ್ಟೇ ಪಾಪ ಮಾಡಿರ್ಬೋದು, ಏನೇ ಆಗಿರ್ಬೋದು, ಚಿಕ್ಕ ತಪ್ಪೇ ಏನಾಗುತ್ತೆ, ದೇವರಿಂದ ದೂರ ಪಡಿಸುತ್ತೆ. ಅಬ್ರಾಹ್ಮನ ಹಾಲೆ ಚರಿತ್ರೆ ನಾನು ತಗೊಂಬರ್ತೀನಿ. ಅಬ್ರಾಹ್ಮನು ಹಾಲೆಲೂಯ ಸ್ತೋತ್ರ ದೇವರು ಹೇಳ್ತಾರೆ, ಅಬ್ರಾಹ್ಮನೇ ನೀನು ಹಾಲೆಲೂಯ ಸ್ತೋತ್ರ ನೀನು ಸಂತತಿಗಳನ್ನ ಆಶೀರ್ವಾದ ಮಾಡಿದ್ದೀನಿ, ನೀನು ಎಲ್ಲರನ್ನ ಆಶೀರ್ವಾದ ಮಾಡ್ತೀನಿ ಅಂತ. ಅದಕ್ಕೆ ದೇವರು ಏನ್ ಹೇಳ್ತಾರೆ, ಒಂದು ಯಜ್ಞ ಹೋಗ ಅರ್ಪಿಸು ಅಂತ. ಈ ಅಬ್ರಾಹ್ಮನ್ ಏನ್ ಮಾಡ್ತಾನೆ, ಹಾಲೆಲೂಯ ಸ್ತೋತ್ರ ಫಸ್ಟ್ ಹಾಲೆಲೂಯ ಸ್ತೋತ್ರ ಏನ್ ಮಾಡ್ತಾನೆ, ಹಸುನ ತಗೊಂಬಂದ ಹಾಲೆಲೂಯ ಸ್ತೋತ್ರ ಯಜ್ಞನ ಅರ್ಪಿಸ್ತಾನೆ. ಹಸುನ ಯಜ್ಞ ಅರ್ಪಿಸ್ಬೇಕಂದ್ರೆ ಚರ್ಮ ಸಪ್ರೇಟು, ಹಾಲೆಲೂಯ ಸ್ತೋತ್ರ ಮತ್ತೆ ಇದೆಲ್ಲ ಸಪರೇಟ್ ಮಾಡಿ ಇದ್ ಮಾಡ್ತಾನೆ. ಅದೇ ತರ ಮೇಕೆನೂ ಅದೇ ತರ ಮಾಡ್ತಾನೆ. ಲಾಸ್ಟಿಗೆ ಏನ್ ಮಾಡ್ತಾನೆ, ಪಾರಿವಾಳ ಬರುತ್ತೆ. ಪಾರಿವಾಳ ಬಂದಾಗ ಚಿಕ್ಕ ಪ್ರಾಣಿ ಅಲ್ಲ, ಪಾರಿವಾಳ ಒಂದು ಇಷ್ಟೇ ಇರುತ್ತೆ. ಇದನ್ನ ಚರ್ಮ ಹೆಂಗ್ ಸಪರೇಟ್ ಮಾಡೋದು, ಇದನ್ನ ಇದ್ ಹೆಂಗ್ ಮಾಡೋದು ಅಂತ ಅವ್ನು ಏನ್ ಮಾಡ್ತಾನೆ, ಅದನ್ನ ಅಲ್ಲೇ ಹಾಲಲ್ಲಿ ಸುತ್ತ ಬಲಿ ಅರ್ಪಿಸಿ ಅಲ್ಲೇ ಇಟ್ಬಿಡ್ತಾನೆ. ಏನ್ ಮಾಡ್ತಾನೆ, ಅಲ್ಲೇ ಇಟ್ಬಿಡ್ತಾನೆ. ಇಟ್ಟಿದಾಗ ಅಲ್ಲಿ ದೇವರ ಹಾಲೆಲೂಸ್ನ ಯಜ್ಞ ಉಳಿಲಿಲ್ಲ. ಅಲ್ಲಿ ಏನಾಯ್ತು, ಪಕ್ಷ ಪಕ್ಷಿ ಬಂತು. ಹಾಲೆಲೂಸ್ ಪಕ್ಷಿ ಬಂದು ಹಾಲೆಲೂಸ್ ಹತ್ರ ಏನಾಯ್ತು, ಆ ಯಜ್ಞನ ತಿನ್ನಕ್ ಬಂತು. ಹಾಲೆಲೂಯ. ಇವ್ ಅಬ್ರಾಹ್ಮನ್ ಏನ್ ಮಾಡ್ದ, ಆ ಪಕ್ಷಿನ ಓಡ್ಸಕ್ ಹೋದ. ಹಾಲೆಲೂಯ ಸ್ತೋತ್ರ. ಸಿ, ಇಲ್ಲಿ ಏನ್ ಕಾರ್ಯ ತೋರಿಸ್ತಾ ಇದೆ ಅಂದ್ರೆ, ಚಿಕ್ಕದು ಕಾರ್ಯ, ಚಿಕ್ಕ ಕಾರ್ಯ, ದೊಡ್ಡ ಕಾರ್ಯದಲ್ಲಿ ನಾವು ಬಲಿಷ್ಠವಾಗಿರ್ತೀರಿ, ದೊಡ್ಡ ಕಾರ್ಯದಲ್ಲಿ ನಾವು ಒಪ್ಕೊಂಡ್ಬಿಡ್ತೀರಿ, ಹಾಲೆಲೂಯ ಸ್ತೋತ್ರ, ಇದು ತಪ್ಪು, ಇದು ಮಾ ಇದು ಅಂತ. ಆದ್ರೆ ಚಿಕ್ಕ ಕಾರ್ಯದಲ್ಲಿ ಏನ್ ಮಾಡ್ತೀರಿ ಗೊತ್ತಾ, ನಾವು ತಪ್ಕೊಳಲ್ಲ. ಏ ಚಿಕ್ಕದು ತಾನೆ, ದೇವ್ರು ಏನು ಮಾಡಲ್ಲ ಬಿಡು, ದೇವ್ರು ಇದೇನು ಮಾಡಲ್ಲ ಬಿಡು ಅಂದ್ಕೊಂಡು ನಾವ್ ಏನ್ ಮಾಡ್ತೀರಿ, ನಾವು ಸುಮ್ಮನೆ ಆಗ್ಬಿಡ್ತೀರಿ. ಅಬ್ರಾಹ್ಮನ ಅದೇ ಮಾಡಿದ್ದು. ಹಾಲೆಲೂಯ ಸ್ತೋತ್ರ. ತಂದೆಯಾದ ಪಿತನು ಹಾಲೆಲೂಯ ಸ್ತೋತ್ರ ಅಬ್ರಾಹ್ಮನು ಒಂದೇ ಒಂದು ಚಿಕ್ಕ ತಪ್ಪು ಮಾಡ್ದ, ಅವ್ನು ಏನು ಮಾಡ್ಲಿಲ್ಲ. ಬಲಿ ಎಪ್ಪಿಸ್ಬೇಕಾದ್ರೆ ಆ ಪಾರಿವಾಳನ ಸಪರೇಟ್ ಹಾಲೆಲೂಯ ಸ್ತೋತ್ರ ಸ್ಕಿನ್ ಸಪರೇಟ್ ಮಾಡಿ ಹಾಲೆಲೂಯ ಸ್ತೋತ್ರ ಅವ್ನು ಸಪರೇಟ್ ಆಗಿ ಇಕ್ಕಿ ಅದನ್ನ ಯಜ್ಞ ಅರ್ಪಿಸ್ಬೇಕಾಯ್ತು. ಆದ್ರೆ ಏನಾಯ್ತು, ಅವನು ಹಂಗೆ ಹೋಗಿ ಯಜ್ಞ ಅರ್ಪಿಸ್ದ. ಅಲ್ಲಿ ದೇವರ ಹಾಲೆಲೂಯ ಯಜ್ಞ ಇಳಿಲಿಲ್ಲ. ಏ ಅದು ಬದಲು ಏನಾಗ್ ಬಂತು, ಪಕ್ಷಿಗಳು ಇಳಿದು ಬಂದ್ವು. ಹಾಲೆಲು ಇಳಿದು ಬಂದು ಅದನ್ನ ತಿನ್ನಕ್ ಬಂತು. ಹಾಲೆಲೂಯ ಸ್ತೋತ್ರ. ಸಿ, ಚಿಕ್ಕ ತಪ್ಪೇ ನಾವು ದೇವರಿಂದ ದೂರ ಪಡ್ತೀರಿ. ಚಿಕ್ಕದೇ ನಮ್ ದೇವರಿಂದ ಹಾಲೆಲೂಯ ಸ್ತೋತ್ರ ತಪ್ಪುಗಳೇ ದೇವರನ್ನ ದೂರ ಪಡಿಸುತ್ತೆ. ಆದ್ರಕ್ಕೆ ಹಾಲೆಲೂಯ ಸ್ತೋತ್ರ ನಾವು ಏನಾಗಿರ್ಬೇಕು, ಘನವಾದ ಹಾಲೆಲೂಯ ನಮ್ಮನ್ನೇ ನಾವು ತಗ್ಗಲ ಪಡಬೇಕು, ನಮ್ಮನ್ನೇ ನಾವು ತಗ್ಗಿಸಿ ದೇವರ ಬಳಿಗೆ ನಾವು ಪ್ರಾರ್ಥಿಸಲು ಪಡಬೇಕು. ಯಾವಾಗ ನಮ್ಮನ್ನೇ ನಾವು ತಗ್ಗಿಸಿ ದೇವರ ಬಳಿಗೆ ನಾವು ಪ್ರಾರ್ಥಿಸ್ತಿರೋ ಆವಾಗ ನಮ್ಮ ಜೀವಿತ ದೇವರ ಮೇಲೆ ಎತ್ತುತ್ತಾರೆ. ಹೌದು, ಹಾಲೆಲೂಯ ಸ್ತೋತ್ರ ಅಹಂಕಾರಿಗಳನ್ನ ದೇವರು ಎದುರಿಸ್ತಾರೆ, ದೀನರಿಗೆ ದೇವರು ದಯೆ ತೋರಿಸ್ತಾರೆ. ಹಾಲೆಲೂಯ ಸ್ತೋತ್ರ. ಅಹಂಕಾರಿಗಳನ್ನ ಏನ್ ಮಾಡ್ತಾರೆ, ದೇವರು ಎಬ್ಬಿಸ್ತಾರೆ, ಅದ ದೀನರಿಗೆ ಏನ್ ಮಾಡ್ತಾರೆ, ದಯ ತೋರಿಸ್ತಾರೆ. ನಾವು ಹೇಳ್ನಲ್ಲ ಹಾಲೆಲೂಯ ಸ್ತೋತ್ರ, ಈ ಪರಿಸಾಯನನ್ನು ಏನು ಮಾಡ್ಲಿಲ್ಲ, ಅವನು ಎಲ್ಲ ಕಾರ್ಯನೂ ಮಾಡ್ದ. ವಾರಕ್ಕೆ ಏಳು ಸತಿ ಉಪವಾಸ ಇದ್ದ, ದೇವರಿಗೆ ದಶಮಾಂಶ ಕೊಡ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ. ಅದನ್ನು ಪ್ರಾರ್ಥನೆ ಮಾಡ್ಬೇಕಾದ್ರೆ ಏನ್ ಮಾಡ್ದ, ಅಲ್ಲಿ ಒಂದು ಸುಂಕದವನು ನೋಡ್ದ. ಸುಂಕದವನು ನೋಡ್ಬಿಟ್ಟು ಏನ್ ಹೇಳ್ದ ಗೊತ್ತಾ, ಇವನ್ ತರ ನಾನು ಪ್ರಾರ್ಥನೆ ಮಾಡ, ಇವನ್ ತರ ಅಲ್ಲಪ್ಪ ನಾನು, ನಾನು ಶ್ರೇಷ್ಠವಾದನು ಅಂತ ಹೇಳ್ಬಿಟ್ಟ. ಯಾವಾಗ ಅವನು ಶ್ರೇಷ್ಠವಾದ ಅಂತ ಹೇಳ್ದಾಗ ಇವನು ಪ್ರಾರ್ಥನೆ ಪರಲೋಕಕ್ಕೆ ಹೋಗ್ಲೇ ಇಲ್ಲ, ಇವನು ಪ್ರಾರ್ಥನೆಗೆ ಉತ್ತರನೇ ಸಿಗ್ಲಿಲ್ಲ. ಅದು ಸುಂಕದವನು ಏನ್ ಪ್ರಾರ್ಥನೆ ಮಾಡ್ದ ಗೊತ್ತಾ, ಹಾಲೆಲೂಯ ಸ್ತೋತ್ರ. ಹೌದು ದೇವರೇ, ನನ್ನ ಪಾಪಿ, ನನ್ನ ಯೋಗ್ಯತೆ ಇಲ್ಲ, ಈ ಆಲಯಕ್ಕೆ ಬರಕ್ ನನ್ಗೆ ಯೋಗ್ಯತೆ ಇಲ್ಲ, ನನ್ನ ಪಾಪ ಮಾಡಿದ್ದೀನಿ, ನನ್ನ ತಪ್ಪು ಮಾಡಿದ್ದೀನಿ, ನನ್ನ ಸಾಧ್ಯವಾದ್ರೆ ನನ್ನ ಕ್ಷಮಿಸ್ಬಿಡು ಅಂತ ಪ್ರಾರ್ಥನೆ ಮಾಡ್ದ. ಯಾವಾಗ ಈ ತರ ಪ್ರಾರ್ಥನೆ ಮಾಡ್ದೋ ದೇವರ ಆ ಪ್ರಾರ್ಥನೆ ಉತ್ತರ ಕೊಟ್ರು. ಹಾಲೆಲೂಯ ಸ್ತೋತ್ರ. ಇವತ್ತು ಅನೇಕರು ಅಷ್ಟೇ ನಮ್ಮ ಜೀವಿತದಲ್ಲಿ ಹಾಲೆಲೂಯ ಸ್ತೋತ್ರ ಮತ್ತೊಬ್ಬರಿಗೆ ಹಾಲೆಲೂಯ ಸ್ತೋತ್ರ ನಾವು ಯಾವತ್ತೂ ಏನ್ ಮಾಡ್ಕೊಡ್ದು, ಕಂಪ್ಯಾರಿಸನ್ ಮಾಡ್ಕೊಡ್ದು, ಮತ್ತೊಬ್ಬರನ್ನ ಕಂಪ್ಯಾರಿಸನ್ ಮಾಡ್ಕೊಡ್ದು.
ಮತ್ ನಮ್ಗಿಂತ ಅವನು ಶ್ರೇಷ್ಠವಾದನಂತ ನಾವು ಯಾವಾಗ ಹೇಳ್ತಿರೋ ಆವಾಗ ನಾವು ತಗ್ಗಲ ಪಡುತ್ತೀರಿ. ಆವಾಗ ನಮ್ಮ ಜೀವಿತದಲ್ಲಿ ಬಿಡುಗಡೆ ಕಾಣುತ್ತೆ, ಆವಾಗ ನಮ್ಮ ಜೀವಿತದಲ್ಲಿ ಅದ್ಭುತಗಳು ಕಾಣುತ್ತೆ. ದೇವರು ಹಾಲೆಲಿಸೋದು ನಮ್ಮನ್ನು ಕೂಗೋದು ಏನು ಗೊತ್ತಾ? ನಾವು ತಗ್ಗಲ ಪಡಬೇಕು. ಎಷ್ಟು ನೀನು ತಗ್ಗುತ್ತೀಯೋ ಅಷ್ಟೇ ದೇವರು ನಿನ್ನ ಮೇಲೆ ಎತ್ತುತ್ತಾ ಇರ್ತಾರೆ. ನೀನು ಎಲ್ಲಿ ತಗ್ಗುತ್ತೀಯೋ ಅಲ್ಲೇ ದೇವರು ನಿನ್ನ ಮೇಲೆ ಎತ್ತುತ್ತಾ ಇರ್ತಾರೆ. ಸಿ, ನಮ್ಮ ಜೀವಿತದಲ್ಲಿ ಏನ್ ಗೊತ್ತಾ ಆಗೋದು? ಹಾಲೆಲೂಯ ಸ್ತೋತ್ರ. ನಾವು ಯಾವಾಗ ನಾವು ತಗ್ಗದೆ ನಾವು ಮತ್ತೊಬ್ಬರಿಗಿಂತ ನಾವು ಶ್ರೇಷ್ಠವಾದ್ರೆ ನಾವು ಅಂತಿರೋ ಅಲ್ಲಿ ನಮ್ಮ ಆಶೀರ್ವಾದ ಬ್ಲಾಕ್ ಆಗುತ್ತೆ, ಅಲ್ಲಿ ನಮ್ಮ ತಡೆ ಆಗುತ್ತೆ, ನಮ್ಮ ಪ್ರಾರ್ಥನೆಗೆ ಉತ್ತರನೇ ನಮ್ಗೆ ಸಿಗಲ್ಲ. ನಮ್ಮನ್ನೇ ನಾವು ತಗ್ಗಲ ಪಡಬೇಕು. ಹಂಬಲ್. ಹಾಲೆಲೂಯ ಸ್ತೋತ್ರ. ದೇವ್ರಿಗೆ ಏನ್ ಕೇಳೋದು ಗೊತ್ತಾ? ಹಂಬಲ್ನೆಸ್, ತಗ್ಗುವಿಕೆ ದೇವರಿಗೆ ಶ್ರೇಷ್ಠವಾದ ಯಜ್ಞವಾಗಿದೆ. ಹಾಲೆಲೂಯ ಸ್ತೋತ್ರ. ನಾವು ಯಾವಾಗ ತಗ್ಗುತ್ತೀರೋ ಆವಾಗ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ. ಹಾಲೆಲೂಯ ಸ್ತೋತ್ರ. ಈ ಜಕ್ಕಾಯನನ್ನು ಏನ್ ಮಾಡಿದ ಗೊತ್ತಾ? ಅವನು ನಿಜವಾದ ಪಾಪಿನೇ, ಅವನು ಸುಂಕದವನೇ. ಬಡವರ ತಗ ಅನೇಕ ಸಲ ಹೋಗಿ ದುಡ್ಡು ಕೇಳಿದ್ದು ಹಾಲೆಲೂಯ ಸ್ತೋತ್ರ ಇಟ್ಕೊಂಡಿದ್ದಾನೆ. ವಿಧವೆಯರ ಹೋಗಿ ಹಾಲೆಲೂಯ ಸ್ತೋತ್ರ ಏನ್ ಮಾಡಿದ್ದಾನೆ? ದುಡ್ಡು ಕಿತ್ತಿದ್ದಾನೆ. ಅನೇಕ ಕಾರ್ಯಗಳು ಮಾಡಿದ್ದಾನೆ, ದೇವರಿಗೆ ವಿರೋಧವಾಗಿ ಅನೇಕ ಕಾರ್ಯಗಳನ್ನು ಮಾಡಿದ್ದಾನೆ. ಆದ್ರೆ ಅವನ ಹೃದಯದಲ್ಲಿ ಒಂದೇ ಒಂದು ಆಸೆ ಬಂತು, ಯೇಸು ಯಾರು ನಾನು ನೋಡಲು ಪಡ್ಬೇಕು ಅಂತ ಆಸೆ ಬಂತು. ಆ ಆಸೆ ಅವನು ಏನ್ ಮಾಡ್ದ ಗೊತ್ತಾ? ಭಯಂಕರವಾದ ಬೆಲೆ ಕೆತ್ತದ ಅವನು. ಬೆಲೆ ಕೆತ್ತಿ ದೇವರನ್ನ ಹಾಲೆಲೂಯ ಸ್ತೋತ್ರ ಯೇಸುನ ನೋಡ್ಬೇಕಂತ ಮರ ಇಟ್ಟದ. ಮರ ಇಟ್ಟಿದಾಗ ಅವನು ಯೇಸುನ ಕೇಳಲಿಲ್ಲ, ಯೇಸುವೇ ನನ್ನ ಮನೆಗೆ ಬಾ ಅಂತ ಅವ್ನು ಕೇಳಲಿಲ್ಲ. ಆದ್ರೆ ದೇವರು ಅವನ ಕಾಲೆಲಿಸದ ಅವನ ಬೆಲೆನ ನೋಡಿ ಜಕ್ಕಾಯನೇ ತಟ್ಟನೆ ಇಳ್ದು ಬಾ, ನಾನು ಇವತ್ತು ನಿನ್ನ ಮನೆಗೆ ಬರ್ತೀನಿ ಅಂತ ದೇವರು ಹೇಳಿದ್ರು. ಹಾಲೆಲೂಯ. ಇವತ್ತು ನಾವು ಏನ್ ಮಾಡ್ತಾ ಇದ್ದೀರಿ? ದೇವರಿಗಾಗಿ ನಾವು ಹಾಲೆಲೂಯ ಬೆಲೆ ಕೆತ್ತುತ್ತಾ ಇದ್ದೀರಾ? ದೇವರನ್ನ ಹಾಲೆಲೂಯ ದೇವರನ್ನ ಸ್ತುತಿಸ್ತಾ ಇದ್ದೀರಾ? ದೇವರನ್ನ ಕೊಂಡಾಡ್ತಾ ಇದ್ದೀರಾ? ಇಲ್ಲ, ನಾನು ಅವನಕ್ಕಿಂತ ಶ್ರೇಷ್ಠವಾದನು, ನನಗೆ ಹಾಲು ಅವನ ತರ ತಪ್ಪು ಮಾಡ್ತಾ ಇಲ್ಲ, ಅವನು ಬಿಡಪ್ಪ ದುಡ್ಡು ವಂಚಿಸ್ತಾ ಇದ್ದಾನೆ, ಇದು ಮಾಡ್ತಾ ಇದ್ದಾನೆ, ಅದು ಮಾಡ್ತಾನೆ ಅಂತ ಆ ತರ ಬೇರೆ ಕಂಪ್ಯಾರಿಸನ್ ಮಾಡ್ಕೊಂಡು ಕುತ್ಕೊಂಡಿದ್ದೀರಾ? ಇಲ್ಲ, ಕಂಪ್ಯಾರಿಸನ್ ಮಾಡ್ಲೇಬಾರ್ದು. ಸಿ, ಅವನ್ ಮಾಡಿದ ಹಾಲೆಲೂಯ ತಪ್ಪು ಶಿಕ್ಷೆ ಕೊಡಕ್ಕೆ, ಅವನ್ ಮಾಡಿದ ತಪ್ಪಿಗೆ ದೇವ್ರ ಶಿಕ್ಷೆ ಕೊಡ್ತಾರೆ, ನಾವು ಮಾಡಿದ ತಪ್ಪಿಗೆ ನಮ್ಗೆ ದೇವ್ರ ಶಿಕ್ಷೆ ಕೊಡ್ತಾರೆ. ನಾವು ಮತ್ತೊಬ್ಬರನ್ನ ದೂಷಿಸ್ಕೊಳ್ಳೇ ಕೊಡ್ದು. ಅದೇ ಲೂಕನ ಬರೆದ ಸುವಾರ್ತೆ, ಮತ್ತಾಯ ಬರೆದ ಸುವಾರ್ತೆ, ಲೂಕನ ಬರೆದ ಸುವಾರ್ತೆನ ನಾವು ನೋಡ್ತೀರಿ. ನಿನ್ನ ಕಣ್ಣಲ್ಲಿ ಇರುವ ಹಾಲೆಲೂಯ ಸುತ್ತ ದೊಡ್ಡದ ಒಂದು ಪೊರೆನ ತೆಗೆಯದೆ ಮತ್ತೊಬ್ಬರನ್ನ ಹೋಗಿ ಯಾಕೆ ಹೇಳ್ತಿದ್ದೆ, ನಿನ್ನ ಕಣ್ಣಲ್ಲಿ ಧೂಳ ಇದೆ ಅಂತ ಯಾಕೆ ನೋಡ್ತಾ ಇದೀಯಾ ಅಂತ ದೇವರ ವಾಕ್ಯ ಹೇಳುತ್ತೆ. ಸಿ, ನಮ್ಮ ಕಣ್ಣಲ್ಲಿರೋ ನಮ್ಮ ಪೊರೆನ ಫಸ್ಟ್ ನಾವು ತೆಗಿಬೇಕು. ತೆಗೆದರೆ ಮತ್ತೊಬ್ಬರ ಕಣ್ಣಲ್ಲಿ ನಾವು ಹೋಗಿ ನೋಡೋಕ್ಕಾಗೋದು. ನಮ್ಮ ಕಣ್ಣಲ್ಲಿ ಅಷ್ಟು ದೊಡ್ಡ ಕಾಲಲ್ಲಿ ಸುತ್ತ ಬ್ಲಾಕೇಜ್ ಇದ್ಕೊಂಡು ಮತ್ತೊಬ್ಬರ ಕಣ್ಣಲ್ಲಿ ನಾವು ಹೆಂಗೆ ಹೋಗಿ ಹೇಳೋಕ್ಕಾಗತ್ತೆ, ನೀನು ಸರಿ ಇಲ್ಲ, ನೀನು ಇದು ಮಾಡಿದ್ಯಾ ಅದು ಮಾಡಿದ್ಯಾ ಅಂತ. ಫಸ್ಟ್ ನಾವು ಅಷ್ಟೇ ನಾವು ದೇವ್ರ ಬಳಿಗೆ ಏನಾಗಬೇಕು, ನಾವು ಅಷ್ಟು ನಾವು ಸಿದ್ಧವಾಗಬೇಕು, ನಮ್ಮಷ್ಟು ನಾವು ತಗ್ಗಲ್ಲ ಪಡಬೇಕು. ಯಾವಾಗ ನಾವು ತಗ್ಗುತ್ತೀವೋ ಮತ್ತೊಬ್ಬರ ಜೀವಿತದಲ್ಲಿ ಹಾಲ ಮತ್ತೆ ಹಾಲೆಲ್ಲಿ ಸುತ್ತ ನಮ್ಮ ಯಾವಾಗ ತಗ್ತಿರೋ ಆವಾಗ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಹಾಲೆಲೂಯ ಸ್ತೋತ್ರ.
ಈ ವಾಕ್ಯದಲ್ಲಿ ನಾನು ಏನು ಹೇಳ್ಬೇಕಾದ್ರೆ, ನಾವು ತಗ್ಗಲ ಪಡಬೇಕು. ಯಾವಾಗ ನಾವು ತಗ್ಗುತ್ತೀರೋ ಆವಾಗ ದೇವರು ನಮ್ಮನ್ನ ಮೇಲೆ ಎತ್ತುತ್ತಾರೆ. ಮತ್ತೆ ಒಬ್ಬರನ್ನ ಹಾಲೆಲ್ಲ ಅವನು ತಪ್ಪು ಮಾಡಿದ್ದಾನೆ, ಅವನು ಪಾಪ ಮಾಡಿದ್ದಾನೆ, ಅವನು ಹಾಲೆಲ್ಲ ಅಷ್ಟೊಂದು ಪಾಪ ಮಾಡಿದ್ದಾನೆ, ಅಷ್ಟು ಇದು ಮಾಡಿದಾನೆ ಅಂತ ಯಾವತ್ತೂ ನಾವು ಕೇಳ್ಕೊಡ್ದು. ಯಾಕಂದ್ರೆ ಹಾಲೆಲ್ಲ ಸತ ಅವ್ನು ಎಷ್ಟೇ ತಪ್ಪು ಮಾಡಿರಲಿ, ಅವನು ಒಂದು ಸತಿ ದೇವ್ರ ಹತ್ರ ಹೋಗಿ ದೇವರೇ ನನ್ನ ತಪ್ಪು ಆಯ್ತು, ನನ್ನ ಕ್ಷಮಿಸ್ಬಿಡು ಅಂದ್ರೆ ದೇವರು ಕ್ಷಮಿಸ್ಬಿಡ್ತಾರೆ. ಹಾಲೆಲ್ಲ ಸೂತ್ರ ಪಾಪನ ಕ್ಷಮಿಸ್ಬಿಡ್ತಾರೆ. ಆದ್ರೆ ನಮಗ್ ಗೊತ್ತಿರಲ್ಲ. ಹಾಲೆಲ್ಲ ನಾವೇನ್ ಮಾಡ್ತೀರಿ, ಅವ್ನು ಇನ್ನೂ ತಪ್ಪು ಮಾಡಿದ್ದಾನೆ, ಅವ್ನು ಇನ್ನೂ ಪಾಪಿ, ಅವ್ನು ಇನ್ನೂ ಅದಲ್ಲೇ ಇದ್ದಾನೆ ಅಂತ ನಾವು ಅನ್ಕೊಂತೀರಿ. ಆದ್ರೆ ಇನ್ ಏನಾಗುತ್ತೆ ಗೊತ್ತಾ, ನಮ್ಮ ಆಶೀರ್ವಾದಕ್ಕೆ ನಾವೇ ಕಲ್ಲು ಹಾಕೊಂತ ಇದೀರಿ, ನಮ್ಮ ಆಶೀರ್ವಾದಕ್ಕೆ ನಾವೇ ಕಲ್ಲು ಹಾಕ್ತಾ ಇದೀರಿ. ಸಿ, ಯಾವತ್ತು ಯಾರನ್ನು ಕಂಪ್ಯಾರಿಸನ್ ಮಾಡ್ಕೊಡ್ದು, ನಮ್ಮಷ್ಟೇ ನಾವು ತಗ್ಗಿಸಿ ದೇವನ ಸ್ತುತಿಸಿದಾಗ ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಕಾಣಲ್ಪಡುತ್ತೆ.